ಹಲೋ ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ಈಗಾಗಲೇ ಶ್ಯಾಮ್ ಮತ್ತು ರಾಮ್ ಇಬ್ಬರೂ ಸಹ ತನ್ನ ಮಗುವನ್ನು ಹುಡುಕೊಡ್ತೀನಿ ಅಂತ ಶ್ಯಾಮ್ಗೆ ರಾಮ್ ಮಾತು ಕೊಟ್ಟಾಗಿದೆ. ಅದೇ ರೀತಿ ತನ್ನ ಎಲ್ಲ ನಡೆದಂಥ ಘಟನೆಗಳನ್ನು ಸೀತಾ ಮುಂದೆ ಹೇಳ್ತಿರುವಂಥ ಸಂದರ್ಭದಲ್ಲಿ ಸೆರೋಗಸಿ ತಾಯಿಯನ್ನು, ಆ ಸೆರೋಗಸಿ ತಾಯಿ ಇವ್ರಿಗೆ ಮೋಸ ಮಾಡಿಬಿಟ್ಟಿದ್ದಾರೆ. ಲೀಗಲ್ಲಾಗಿ ನೋಡಿದರೆ ಆ ಮಗು ಶ್ಯಾಮ್ ಮತ್ತು ಶಾಲಿನಿಗೆ ಸೇರಿದ್ದು ಸೀತಾ ಅಂತ ಹೇಳ್ತಿರ್ತಾರೆ. ಹಾಗೆ ಹೇಗೆ ಅಂತೀರಾ ರಾಮ್? ಆ ತಾಯಿಯ ಪರಿಸ್ಥಿತಿ ಏನಿತ್ತು? ಆ ತಾಯಿಗೆ ಯಾಕ ಅಂತ ಕೆಲಸ ಮಾಡೋದಕ್ಕೆ ಮನಸ್ಸು ಬಂತು? ಅವಳ ಪರಿಸ್ಥಿತಿ ಏನಿತ್ತು ಅಂತ ಹೇಳ್ತಿರ್ತಾರೆ. ಈಗ ನನ್ನೇ ನೋಡಿ ಅಂತ ಸೀತಾ ಬಾಯ್ಬಿಟ್ಟು ರಾಮ್ ಮುಂದೆ ಮಾತಾಡ್ತಾರೆ. ಆಗ ನೀವೇನು ಸೀತಾ, ನೀವು ಯಾರ್ದೋ ಮಗುನ ಸಾಕ್ತಿದ್ದೀರಾ, ನೀವು ಯಾಕೆ ಹೀಗಂದ್ರಿ ಅಂತ ರಾಮ್ ಸಡನ್ನಾಗಿ ಶಾಕ್ ಆಗಿ ಕೇಳ್ತಾರೆ. ಒಂದು ವೇಳೆ ಸೀತಾ ಸೆರೋಗಸಿ ತಾಯಿಯಾಗಿದ್ದು ಅದು ಡಾಕ್ಟರ್ ಅನಂತಲಕ್ಷ್ಮಿ ಅವರ ಕಡೆಯಿಂದ ಆಗಿದ್ದು, ಹಾಗೆ ಶ್ಯಾಮ್ ಮತ್ತು ಶಾಲಿನಿಯ ಮಗುಗೆ ಸೀತಾ ಜನ್ಮ ಕೊಟ್ಟಿದ್ದು, ಈ ಎಲ್ಲ ಸತ್ಯ ರಾಮ್ಗೆ ಗೊತ್ತಾದರೆ ಸಿಹಿಯನ್ನು ಸೀತಾಳಿಂದ ದೂರ ಮಾಡಿ ರಾಮ್ ಶ್ಯಾಮ್ಗೆ ಸಿಹಿಯನ್ನು ಒಪ್ಪಿಸ್ಬಿಡ್ತಾನ. ಒಂದು ವೇಳೆ ರಾಮ್ ಆ ಕೆಲಸವನ್ನು ಮಾಡಿದರೆ ಸೀತಾ ರಾಮಿಂದ ದೂರ ಆಗ್ತಾಳೆ ಅನ್ನೋದು ಮಾತ್ರ ಸತ್ಯ ಸ್ನೇಹಿತರೆ. ಸಿಹಿಗೋಸ್ಕರ ಸೀತಾ ಇನ್ನೊಂದು ಮಗುವನ್ನು ಬೇಡ ಅಂತ ನಿರ್ಧಾರ ಮಾಡಿದವಳು ಈಗ ಸಿಹಿಗೋಸ್ಕರನೇ ರಾಮ್ನನ್ನು ಸಹ ಮದುವೆ ಆಗಿರ್ತಾಳೆ. ಹಾಗೆ ಅದೇ ಸಿಹಿನೇ ಈಗ ರಾಮ್ ಬೇರೆಯವ್ರಿಗೆ ಒಪ್ಪಿಸ್ತಾನೆ ಅಂತಾದರೆ ಸೀತಾ ಖಂಡಿತ ರಾಮ್ನಿಂದ ದೂರ ಆಗ್ತಾಳೆ ಅನ್ನೋದು ಸತ್ಯ. ಈ ಧಾರಾವಾಹಿಯಲ್ಲಿ ರಾಮ್ ಸೀತಾಳ ಬಾಳಲ್ಲಿ ಏನೆಲ್ಲ ಆಗುತ್ತೆ, ಇವ್ರಿಗೆ ನಿಜವಾಗ್ಲೂ ಸಿಹಿಯನ್ನು ಈ ಧಾರಾವಾಹಿಯಲ್ಲಿ ಸೀತಾಳಿಂದ ರಾಮ್ ದೂರ ಮಾಡ್ತಾನ ಅಥವಾ ಸಿಹಿಯನ್ನು ಶ್ಯಾಮ್ಗೆ ಕೊಟ್ಟು ತಾವು ಇನ್ನೊಂದು ಮುದ್ದಾದ ಮಗುನ ಮಾಡ್ಕೋತಾರಾ? ಈ ಧಾರಾವಾಹಿಯಲ್ಲಿ ಸೀತಾ ಮತ್ತು ರಾಮ್ ಮಧ್ಯದಲ್ಲಿ ಈಗಾಗಲೇ ಭಾರ್ಗವಿ ಒಂದು ಬಿರುಗಾಳಿಯನ್ನು ಎಬ್ಸೋದಕ್ಕೆ ಅಂತಲೇ ಹೋಗಿದ್ದಾಳೆ. ಅದೆಲ್ಲದರ ಜೊತೆಯಲ್ಲಿ ಈಗ ರಾಮ್ ಸೀತಾಳಿಂದ ಸಿಹಿಯನ್ನು ದೂರ ಮಾಡಿದರೆ ಖಂಡಿತ ರಾಮಿಂದ ಸೀತಾ ದೂರ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಹಾಗೆಯೇ ಮುಂದಿನ ಒಂದು ಎಪಿಸೋಡ್ಗಳು ತುಂಬಾ ರೋಚಕತೆಯಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಡಾಕ್ಟರ್ ಅನಂತಲಕ್ಷ್ಮಿಯನ್ನು ಡಾಕ್ಟರ್ ಮೇಘಶ್ಯಾಮ್ ಮತ್ತು ರಾಮ್ ಇಬ್ಬರು ಸಹ ಭೇಟಿಯಾಗಿ ಆ ಮಗು ಈಗ ಯಾರ ಹತ್ರ ಇದೆ, ಯಾರು ಬೆಳೆಸ್ತಿದ್ದಾರೆ ಅನ್ನೋ ಸತ್ಯನ ತಿಳ್ಕೊಂಡು ಅದು ಸೀತಾನೇ ಅಂತ ಗೊತ್ತಾದರೆ ಖಂಡಿತ ಸೀತಾ ಮತ್ತು ರಾಮ್ನಿಂದ ಮೇಘಶ್ಯಾಮ್ ಸಿಹಿಯನ್ನು ಪಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸಿಹಿಯನ್ನು ನೋಡಿದಾಗಿಂದ ಶ್ಯಾಮ್ಗೆ ತನಗೂ ಒಂದು ಮಗು ಬೇಕು ಅನ್ನೋ ಆಸಕ್ತಿ ಆಸೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಸಿಹಿನೇ ತನ್ನ ಮಗಳು ಅನ್ನೋ ಸತ್ಯ ಗೊತ್ತಾದರೆ ಯಾರು ತಾನೇ ಬಿಡ್ತಾರೆ ಸ್ನೇಹಿತರೆ ಮುದ್ದಾಗಿರೋ ಮಗುನ. ಹಾಗಾಗಿ ಸೀತಾಳಿಂದ ರಾಮ್ ಸಹ ಈ ಮಗುನ ಲೀಗಲ್ ಆಗಿ ನಿನ್ನ ಮಗು ಇದನ್ನು ತಗೋ ಅಂತ ಶ್ಯಾಮ್ಗೆ ಕೊಟ್ಟರೂ ಕೊಡ್ಬೋದು ಅಲ್ವಾ. ಮುಂದೆ ಈ ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಹೋಗುತ್ತೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಈ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.